ನಮಸ್ತೆ, ನಾವು ಕಾರ್ಕಳ ಸೆರಾಕೆರಿಂದ ಮಾತಾಡ್ತಿದ್ದೇವೆ. ಇವತ್ತಿನ ದಿವಸ ನಮ್ಮ ಜೊತೆ ಪುಷ್ಪಮ್ಮ ಇದ್ದಾರೆ. ನಮ್ಮ ಸೆರಾಕೆಗೆ ರೆಗ್ಯುಲರ್ ಆಗಿ ಬರ್ತಾ ಇದ್ದಾರೆ. ಓಕೆ, ಕೇಳ್ತಾ ಬರೋಣ, ಎಷ್ಟು ಟೈಮ್ ಇಂದ CERA CARE therapy ಮಾಡ್ತಾ ಇದ್ದಾರೆ, ಏನೆಲ್ಲ ಇಂಪ್ರೂವ್ಮೆಂಟ್ಸ್ ಇದೆ. ಅಮ್ಮ ನಮಸ್ತೆ.
ನಮಸ್ತೆ.
ಎಲ್ಲಿಂದ ಬರ್ತಾ ಇದ್ದೀರಾ ಸೆರಾಕೆರಿಗೆ?
ನಾನು ಪತ್ತೊಂಜಿಕಟ್ಟೆಯಿಂದ ಬರ್ತಾ ಇದ್ದೀನಿ.
ಪತ್ತೊಂಜಿಕಟ್ಟೆಯಿಂದ ಬರ್ತಾ ಇದ್ದೀರಾ. ಓಕೆ, ಎಷ್ಟು ಟೈಮ್ ಇಂದ ಬರ್ತಾ ಇದ್ದೀರಿ?
1.5 ವರ್ಷ ಆಯ್ತು.
1.5 ವರ್ಷ ಆಯ್ತು. ಓಕೆ, ಬರುವಾಗ ಏನೆಲ್ಲ ಪ್ರಾಬ್ಲಮ್ಸ್ ಇತ್ತು ನಿಮ್ಗೆ?
ಬರಬೇಕಾದ್ರೆ ಕಾಲು ನೋವಿತ್ತು, ಕೈ ಶೇಕ್ ಆಗೋದಿತ್ತು, ಬೆನ್ನು ನೋವಿತ್ತು, ಕಣ್ಣಲ್ಲಿ ನೀರು ಬರೋದಿತ್ತು.
ಎಷ್ಟು ಕಷ್ಟಪಟ್ಟಿದ್ರಿ ಈ ಒಂದು ಪ್ರಾಬ್ಲಮ್ಸ್ ಇಂದಾಗಿ ನೀವು?
ತುಂಬ ಕಷ್ಟಪಟ್ಟಿದ್ದೀನಿ.
ಇವಾಗ ಕೈ ಶೇಕ್ ಆಗೋ ಸಮಸ್ಯೆ ಇತ್ತಲ್ಲ, ಇದಕ್ಕೆ ಏನಾದ್ರು ಮೆಡಿಸಿನ್ ಮಾಡ್ತಾ ಇದ್ರ?
ಇಲ್ಲ.
ಏನ್ ಹೇಳಿದ್ರು ಡಾಕ್ಟರ್ ನಿಮ್ಗೆ?
ಡಾಕ್ಟರ್ ಮಣಿಪಾಲಕ್ಕೆ ಹೋಗಿ ಅಂದ್ರು. ನಾನು ಅಲ್ಲಿ ಹೋಗಲಿಲ್ಲ. ಇಲ್ಲಿ ಯಾರೋ ಹೇಳಿದ್ರು ಥೆರಪಿ ಉಂಟು, ಅಲ್ಲಿ ಹೋಗಿ ಅಂತ.
ಓಕೆ, ಇವಾಗ ಥೆರಪಿ 1.5 ವರ್ಷದಿಂದ ಮಾಡ್ತಾ ಇದ್ದೀರಲ್ವಾ? ಓಕೆ, ಏನೆಲ್ಲ ಚೇಂಜಸ್ ಗೊತ್ತಾಯ್ತು ನಿಮ್ಗೆ?
ಕೈ ಶೇಕ್ ಆಗೋದು ಸ್ವಲ್ಪ ಕಡಿಮೆ ಆಗಿದೆ, ಕಾಲು ನೋವು ಒಂಚೂರು ಕಮ್ಮಿ ಆಗಿದೆ, ಮತ್ತು ಸೊಂಟ ನೋವು, ಕಣ್ಣಲ್ಲಿ ನೀರು ಬರೋದೆಲ್ಲ ಕಡಿಮೆ ಆಗಿದೆ.
ಎಲ್ಲ ಕಡಿಮೆ ಆಗಿದೆ. ಒಂದು 100ರಲ್ಲಿ ಒಂದು ಎಷ್ಟು ಪರ್ಸೆಂಟ್ ಇಂಪ್ರೂವ್ಮೆಂಟ್ಸ್?
100ರಲ್ಲಿ ಒಂದು 95%.
95% ಇಂಪ್ರೂವ್ಮೆಂಟ್ಸ್ ಇದೆ. ಓಕೆ, ಬರುವಾಗ ನಿಮ್ಗೆ ನಂಬಿಕೆ ಇತ್ತು CERA CARE ಮೇಲೆ?
ನಂಬಿಕೆ ಇದೆ.
ಇತ್ತು. ಹಾಗೆ ನಂಬಿಕೆ ಇಟ್ಬಿಟ್ಟು ಬಂದಿದ್ದೀರಿ.
ಹೌದು.
ಹಾಗಾಗಿ ಇವತ್ತು
ನನ್ನ ಮಗ ಹೋಗಿ ಅಂತ ಹೇಳಿದ್ರು. ಅವರು ಒಂದು ತಿಂಗಳು ಮಾಡಿದ್ರು.
ಒಂದ್ ತಿಂಗಳು ಮಾಡಿದ್ದಾರೆ. ಓಕೆ, ಇವಾಗ ನೀವು 1.5 ವರ್ಷದಿಂದ CERA CARE ಥೆರಪಿನ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೀರಿ. ಓಕೆ, ನಿಮ್ಗೆ ಥೆರಪಿ ಮಾಡ್ತಾ ಬಂದ ಟೈಮಲ್ಲಿ ಏನಾದ್ರು ರಿಯಾಕ್ಷನ್ಸ್ ಏನಾದ್ರು ಆಯ್ತಾ?
ರಿಯಾಕ್ಷನ್ ಸುಮಾರು ಸಲ ಆಯ್ತು.
ಏನೆಲ್ಲ ರಿಯಾಕ್ಷನ್ಸ್ ಆಯ್ತು?
ಕಾಲು ನೋವು ಜಾಸ್ತಿ ಆಯ್ತು ನನಗೆ, ಕೈ ಶೇಕ್ ಆಗೋದು ಜಾಸ್ತಿ ಆಯ್ತು. ಆಮೇಲೆ ಆಮೇಲೆ ಸ್ವಲ್ಪ ಕಡಿಮೆ ಆಗ್ತಾ ಬಂತು.
ಆ ಟೈಮಲ್ಲಿ ರಜೆ ಹಾಕಿದ್ರ ರಿಯಾಕ್ಷನ್?
ಇಲ್ಲ, ಒಂದು ವರ್ಷ, 1.5 ವರ್ಷ ಆಯ್ತು, ರಜೆ ಹಾಕ್ಲಿಲ್ಲ.
ಓಕೆ, ತುಂಬಾ ಜನ ಹೇಳ್ತಾರೆ ಥೆರಪಿ, ಕರೆಂಟ್ ಥೆರಪಿ ಆ ತರ ಬಾಡಿ ಬ್ಲಡ್ ವೀಕ್ ಆಗ್ತದೆ ಅಥವಾ ಬಾಡಿ ವೀಕ್ನೆಸ್ ಆಗ್ತದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಹೇಳ್ತಾರೆ. ಸೊ ನಿಮ್ಗೆ ಏನಾದ್ರು ಫೀಲ್ ಆಯ್ತಾ?
ಇಲ್ಲ, ನನಗೆ ಏನು ಫೀಲ್ ಆಗಿಲ್ಲ.
ಓಕೆ, ಇಲ್ಲಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತಾರಲ್ವಾ, ಅದ್ರಲ್ಲಿ ಏನಾದ್ರು ನಿಮ್ಗೆ ಪ್ರಾಬ್ಲಮ್ಸ್ ಗೊತ್ತಾಯ್ತಾ?
ಕೊಲೆಸ್ಟ್ರಾಲ್ ಇತ್ತು ಅಂದ್ರು, ಮತ್ತೆ ಬ್ಲಡ್ ಅಲ್ಲಿ ಇನ್ಫೆಕ್ಷನ್ ಇತ್ತು ಅಂದ್ರು. ಎರಡು ಸಲ ಮಾಡಿಸಿದ್ದು.
ಆಮೇಲೆ ಕ್ಲಿಯರ್ ಆಯ್ತು?
ಹಾ.
ಓಕೆ, ಕೊಲೆಸ್ಟ್ರಾಲ್ ಪ್ರಾಬ್ಲಮ್ಸ್ ಇತ್ತು, ಬ್ಲಡ್ ಇನ್ಫೆಕ್ಷನ್ಸ್ ಇತ್ತು. ಸೊ ನಿಮ್ಗೆ ಗೊತ್ತಿರ್ಲಿಲ್ಲ, ಇಲ್ಲಿ ಬ್ಲಡ್ ಟೆಸ್ಟ್ ಮಾಡಿದ್ಮೇಲೆ ಗೊತ್ತಾಯ್ತು.
ಗೊತ್ತಾಯ್ತು.
ಇವಾಗ ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ. ಓಕೆ, ಸೆರಾಕೆರಿಗೆ ರೆಗ್ಯುಲರ್ ಆಗಿ ಬರುವವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ರೆಗ್ಯುಲರ್ ಆಗಿ ಬರೋ, ಯಾವಾಗಲೂ ಬರಲಿ, ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ.
ಡೈಲಿ ಆಗಿ ಬನ್ನಿ ಅಂತ ಹೇಳ್ತಾರೆ.
ನನಗೆ ಕೈಯಲ್ಲಿ ಬೀಡಿ ಕಟ್ಟಲಿಕ್ಕೂ ಆಗ್ತಾ ಇರಲಿಲ್ಲ. ಬೀಡಿ ಕಟ್ತಾ ಇದ್ದೆ, ಈಗ ಕಟ್ತೀನಿ.
ಎಷ್ಟು ಟೈಮ್ ಆಯ್ತು ನೀವು ಅದು ಬೀಡಿ ಕಟ್ಟೋದು?
ಕಟ್ಟದೆ 1.5 ವರ್ಷ.
ಆಯ್ತು. ಇವಾಗ ಥೆರಪಿ ಸ್ಟಾರ್ಟ್ ಮಾಡಿದ್ಮೇಲೆ, ಇಂಪ್ರೂವ್ಮೆಂಟ್ಸ್ ಆದ್ಮೇಲೆ ಇವಾಗ ಕೆಲಸ ಮಾಡ್ಲಿಕ್ಕೆ
6 ತಿಂಗಳು. 6 ತಿಂಗಳಿಂದ ಮಾಡ್ತಾ ಇದ್ದೆ.
6 ತಿಂಗಳಿಂದ ಮಾಡ್ತಾ ಇದೆ. ಖುಷಿ ಆಗ್ತದೆ ಇವಾಗ?
ಖುಷಿ ಆಯ್ತು.
ಖುಷಿ ಆಗ್ತದೆ.
ಯಾವಾಗಲೂ ಬರ್ಬೇಕಂತ ಅನ್ಸುತ್ತೆ.
ಡೈಲಿ ಆಗಿ ಬರ್ತಾ ಇದ್ದೀರಾ. ಓಕೆ, ನಿಮ್ಮ ಇಂಪ್ರೂವ್ಮೆಂಟ್ಸ್ ನೀವು ಪಡ್ಕೊಂಡಿದ್ದೀರಾ. ಓಕೆ, ನೋಡಿದ್ರಲ್ವಾ? ಸೊ ಇವತ್ತಿನ ದಿವಸ ಪುಷ್ಪಮ್ಮ ಬಂದ್ಬಿಟ್ಟು ಒಳ್ಳೆ ಇಂಪ್ರೂವ್ಮೆಂಟ್ಸ್ ಪಡ್ಕೊಂಡಿದ್ದಾರೆ. ಸೊ ನಿಮಗೂ ಕೂಡ ಇಷ್ಟು ಒಳ್ಳೆ ಇಂಪ್ರೂವ್ಮೆಂಟ್ಸ್ ಬರ್ಬೇಕು ಅನ್ನುವಾಗ ಸರಿ ರೆಗ್ಯುಲರ್ ಆಗಿ CERA CARE ಥೆರಪಿನ ಕಂಟಿನ್ಯೂ ಮಾಡಿ, ಒಮ್ಮೆ CERA CARE visit ಮಾಡಿ. Thank you.